ಯಲ್ಲಾಪುರ ಪಟ್ಟಣದಲ್ಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಎಸ್ಎಸ್ಎಲ್ಸಿಯಲ್ಲಿ ಕನ್ನಡಕ್ಕೆ 100ಕ್ಕೆ 100 ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಸಮಾರಂಭ. ಶಾಸಕ ಶಿವರಾಮ್ ಹೆಬ್ಬಾರ್ ಭಾಗಿ. ಶನಿವಾರ ಮಧ್ಯಾಹ್ನ ಸುಮಾರು 12:30ಕ್ಕೆ ಪಟ್ಟಣದ ಟಿಎಂಎಸ್ ಸಭಾಭವನದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಎಸ್ಎಸ್ಎಲ್ಸಿಯಲ್ಲಿ ಕನ್ನಡಕ್ಕೆ 100 ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಉದ್ಘಾಟಿಸಿ ಶಾಸಕ ಶಿವರಾಮ್ ಹೆಬ್ಬಾರ್ ಮಾತನಾಡಿ, ವಿದ್ಯೆ ಮತ್ತು ವಿನಯ ಒಂದೇ ನಾಣ್ಯದ ಎರಡು ಮುಖಗಳು. ಇವುಗಳಿಗಿರುವ ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ. ವಿದ್ಯಾರ್ಥಿಗಳು ಇವುಗಳನ್ನು ತಮ್ಮ ಜೀವನದಲ್ಲಿ ಗಳಿಸಿದರೆ ಯಶಸ್ಸು ತಾನಾಗಿಯೇ ಒಲಿಯುತ್ತದೆ ಎಂದರಲ್ಲದೆ, ನಾವು ಹುಟ್ಟಿದ ಕನ್ನಡ ನಾಡಿನ ಬಗ್ಗೆ ಪ್ರೀತಿ ಹುಟ್ಟಿಸದ ಪಾಲಕರು ನಾವಾದರೆ ಮಕ್ಕಳಿಗೆ ನಾವು ಏನನ್ನೂ ಕೊಡಲು ಸಾಧ್ಯವಿಲ್ಲ. ಕನ್ನಡ ಭಾಷೆಗೆ ಸಿಕ್ಕಷ್ಟು ಜ್ಞಾನಪೀಠ ಪ್ರಶಸ್ತಿ ಬಹುಶಃ ದೇಶದಲ್ಲಿ ಯಾವ ಭಾಷೆಗೂ ಸಿಕ್ಕಿಲ್ಲ. ಸಂವಹನಕ್ಕಾಗಿ ಯಾವುದೇ ಭಾಷೆ ಕಲಿತರೂ ವ್ಯಾವಹಾರಿಕವಾಗಿ ಕನ್ನಡ ಮಾತನಾಡುವ ಮೂಲಕ ನಮ್ಮ ಭಾಷೆಯ ಶ್ರೀಮಂತಿಕೆಯನ್ನು ಹೆಚ್ಚಿಸಬೇಕು ಎಂದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್.ಆರ್. ಹೆಗಡೆ ಮಾತನಾಡಿ, ಕನ್ನಡ ಕೇವಲ ಭಾಷೆಯಲ್ಲ, ಅದು ಈ ನೆಲದ ಸಂಸ್ಕೃತಿಯಾಗಿದೆ. ಪ್ರಗತಿಗೆ ಭಾಷೆ ಅಡೆತಡೆ ಅಲ್ಲ, ಭಾಷೆಯ ಮೇಲಿನ ಪ್ರೀತಿ ಮುಖ್ಯ. ಕೀಳರಿಮೆಯಿಲ್ಲದೆ ಭಾಷೆಯ ಮೇಲಿನ ಗೌರವ ಕನ್ನಡಕ್ಕೆ ಮಾತ್ರವಲ್ಲದೆ ಸಮಾಜ ವಿಜ್ಞಾನ, ಇತರ ವಿಷಯಗಳಲ್ಲೂ ಅಧಿಕ ಅಂಕ ಗಳಿಸಲು ಸಾಧ್ಯವಾಗುತ್ತದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿ.ಎನ್. ವಾಸರೆ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಭಾಷೆಗಳು ಅಳಿದರೆ ಸಮುದಾಯ, ಸಂಸ್ಕೃತಿ ಅಳಿದಂತೆ. ಕನ್ನಡದ ಮೇಲೆ ಸವಾರಿ ಮಾಡುವಷ್ಟು ಇಂಗ್ಲಿಷ್ ವ್ಯಾಮೋಹ ಸಲ್ಲದು. ಕಲಿಯುವ ಭಾಷೆ ಯಾವುದಾದರೂ ಬಳಕೆಯ ಭಾಷೆ ಕನ್ನಡವಾಗಿರಬೇಕು ಎಂದರು. ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರ್ ಮಾತನಾಡಿದರು. ವೇದಿಕೆಯಲ್ಲಿ ಸಾಹಿತಿ ಟಿ.ವಿ. ಕೋಮಾರ್, ಜಿಲ್ಲಾ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಅಜಯ್ ನಾಯ್ಕ, ಎಸ್ಎಸ್ಎಲ್ಸಿಯಲ್ಲಿ ಕನ್ನಡಕ್ಕೆ 100 ಅಂಕಗಳನ್ನು ಪಡೆದ 33 ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾಧ್ಯಕ್ಷ ಸುಬ್ರಹ್ಮಣ್ಯ ಭಟ್ ಪ್ರಾಸ್ತಾವಿಕ ಮಾತನಾಡಿದರು. ಕಾರ್ಯದರ್ಶಿ ಜಿ.ಎನ್. ಭಟ್ ಸ್ವಾಗತಿಸಿದರು. ಕಾರ್ಯದರ್ಶಿ ಸಂಜೀವಕುಮಾರ್ ಹೊಸಕೇರಿ ವಂದಿಸಿದರು. ಕೇಬಲ್ ನಾಗೇಶ್ ನಿರ್ವಹಿಸಿದರು.
ಅಭಿಮಾನ ಹೇಳಬೇಕು, ಕೆಟ್ಟ ಅಭಿಮಾನ ಹೇಳಬೇಕು, ಒಟ್ಟಾರೆ ಆ ರೀತಿಯ ಒಂದು ಅಭಿಮಾನವನ್ನು ಹೊರಹಾಕ್ತಕ್ಕಂಥ ಸಮಾಜವನ್ನು ನಾವು ಸಮಾಜದಲ್ಲಿ ನೋಡ್ತೀವಿ. ಕನ್ನಡ ಭಾಷೆಗೆ ಸಿಕ್ಕಿದಷ್ಟು ಜ್ಞಾನಪೀಠ ಪ್ರಶಸ್ತಿ ಪ್ರಾಯಶಃ ಒಂದು ದೇಶದ ಯಾವ ಭಾಷೆಗೂ ಸಿಕ್ಕಿಲ್ಲ. ಎಂಟು ಜನ ಸಾಹಿತಿಗಳಿಗೆ ಸಿಕ್ಕಿದೆ. ಎಂಟು ಜನ ಸಾಹಿತಿಗಳಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ಕನ್ನಡ ಭಾಷೆಗೆ ಮಾತ್ರ. ಮತ್ತು ಯಾವ ಭಾಷೆಗೂ ಎಂಟು ಜನ ಪ್ರಶಸ್ತಿ ಸಿಕ್ಕಿಲ್ಲ. ವಿಶ್ವವೇ ನಮ್ಮನ್ನು ಪರಿಚಯಿಸುವಷ್ಟು ಮಟ್ಟಿಗೆ ನಮ್ಮ ಭಾಷೆಯ ಶ್ರೀಮಂತಿಕೆ ಇದೆ ಅಂತಂದರೆ, ಆ ಭಾಷೆಯ ಶ್ರೀಮಂತಿಕೆ ನಮಗೆ ಆಗುತ್ತೆ. ಇದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಪ್ರೀತಿಯನ್ನು ಹುಟ್ಟಿಸದೆ ಹೋದಂಥ ಪಾಲಕರು ನಾವಾದರೆ, ನಾವು ಮಕ್ಕಳಿಗೆ ಏನು ಜ್ಞಾನ ಕೊಡೋಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ನಮ್ಮ ಮಕ್ಕಳಿಗೆ ಕನ್ನಡದ ಬಗ್ಗೆ, ಕನ್ನಡದ ಜ್ಞಾನದ ಬಗ್ಗೆ ಕನ್ನಡದ ಭಾಷೆಯ ಬಗ್ಗೆ ನಾವು ಸಾಕಷ್ಟು ಹೋರಾಟಗಳ ಸಾಹಿತ್ಯ ಪರಿಷತ್ತು ಮಾಡ್ತಾ ಬಂದಿದೆ.
ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹೇಳಿದಾಗನೇ ನಾವು ಯಾವುದೇ ಭಾಷೆಯಲ್ಲಿ ಮನೆ ಭಾಷೆಯನ್ನು ಬಳಸ್ತೀವಿ. ಆದರೆ ಹೊರಗಡೆ ಬಂದಾಗ, ಸಮಾಜಕ್ಕೆ ಬಂದಾಗ ನಮ್ಮ ಆಡಳಿತ ಭಾಷೆಯನ್ನು, ನಮ್ಮ ನಾಡ ಭಾಷೆಯನ್ನು ನಾವು ಗೌರವಿಸ್ತೀವಿ. ನಾವು ತಾಯಿಗೆ ಎಷ್ಟು ಗೌರವವನ್ನು ಕೊಡ್ತೀವೋ, ತಾಯಿಯನ್ನು ಎಷ್ಟು ಅಭಿಮಾನದಿಂದ ಕಾಣ್ತೀವೋ ಅಷ್ಟೇ ಗೌರವವನ್ನು ಕೊಡಬೇಕು, ಅಷ್ಟೇ ಅಭಿಮಾನದಿಂದ ನಾವು ನಮ್ಮ ನಾಡ ಭಾಷೆಯನ್ನು, ಕನ್ನಡ ಭಾಷೆಯನ್ನು ಕಾಣಬೇಕು. ಹಾಗೆ ಕಾಣಬೇಕು ಎನ್ನುವ ಕಾರಣಕ್ಕಾಗಿ, ಆ ಒಂದು ಸಣ್ಣ ಅಭಿಮಾನದ ಬೀಜವನ್ನು ನಿಮ್ಮೊಳಗಡೆ ಬಿತ್ತಬೇಕು ಎನ್ನುವ ಕಾರಣಕ್ಕಾಗಿ, ಕನ್ನಡ ಭಾಷೆಯಲ್ಲಿ ನಾವು ಸಾಧನೆಯನ್ನು ಮಾಡಿದ್ರೆ ನಮ್ಮನ್ನು ಗೌರವಿಸುವರಿದ್ದಾರೆ ಎನ್ನುವ ಒಂದು ವಿಚಾರ ನಿಮ್ಮೊಳಗಡೆ ಬರಬೇಕು ಎನ್ನುವ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಕಾರಣಗಳ ಕೊರತೆ ಇಲ್ಲ. ಆದಾಗ್ಯೂ ನಮ್ಮ ಮಕ್ಕಳು ಉಳಿದೆಲ್ಲ ಜಿಲ್ಲೆಗಳಲ್ಲಿ ನಮ್ಮದು ಎರಡನೇ ಸ್ಥಾನದಲ್ಲಿ ಬಂದಿದ್ದೇವೆ. ನಾವು ಶಿರಸಿ ಶೈಕ್ಷಣಿಕ ಜಿಲ್ಲೆಗೆ ಎರಡನೇ ಸ್ಥಾನ ಬಂದಿದ್ದೇವೆ. 97 ಶೇಕಡದಷ್ಟು ಸ್ಕೋರ್ ಮಾಡಿರ್ತಕ್ಕಂಥ ಸಿದ್ದಾಪುರ ಪ್ರಥಮ ಸ್ಥಾನವನ್ನು ಗಳಿಸಿತು. ಆದಾಗ್ಯೂ ಕೂಡ ನಮ್ಮ ಮಕ್ಕಳು ಈ ವರ್ಷ ವೆಬ್ಕಾಸ್ಟಿಂಗ್ ಇದ್ರೆ ಇಲ್ಲಿ ಅಷ್ಟು ಕಟ್ಟುನಿಟ್ಟಾಗಿ ಇಲೆಕ್ಷನ್ ಅಲ್ಲಿ ಮಾತ್ರ ವೆಬ್ಕಾಸ್ಟಿಂಗ್ ತಾವು ಕೇಳಿದ್ರೆ ಸಾಕು, ಪರೀಕ್ಷೆಯನ್ನು 100% ವೆಬ್ಕಾಸ್ಟಿಂಗ್ ನಲ್ಲಿ ಮಾಡಿದ್ದೇವೆ, ದಾಖಲೆ ಫಲಿತಾಂಶವನ್ನು ಕೊಟ್ಟಿದ್ದೇವೆ. ಬಹುಶಃ ಇಲ್ಲಿ ಏನು ಬಂದಿದ್ದಾರಲ್ಲ, ಈ ನಮ್ಮ ಮಕ್ಕಳು ಸಾಧನೆ ಮಾಡಿದಾರಲ್ಲ, ಅವರೆಲ್ಲ ಅತ್ಯಂತ ಅಮೂಲ್ಯವಾದಂತಹ ತಮ್ಮ ಸಾಧನೆಯನ್ನು ತೋರಿಸಿದ್ದಾರೆ. ಅತಿ ಹೆಚ್ಚು ಅಂಕಗಳನ್ನು ಗಳಿಸೋದಕ್ಕೆ ಕಾರಣ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ ನಾವು.